ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 1ನೇ ಆರೋಪಿ Pavithra Gowda ಜಾಮೀನು ಅರ್ಜಿ ವಿಚಾರಣೆ ನಾಳೆ 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ನಡೆಯಲಿದೆ. ಹಿರಿಯ ವಕೀಲೆ ರೇನಿ ಸೆಬಾಸ್ಟಿಯನ್ ಪವಿತ್ರ ಪರ ವಾದವನ್ನು ಮಂಡಿಸಲಿದ್ದಾರೆ. ಮತ್ತೊಂದೆಡೆ ಪ್ರಕರಣದ 7ನೇ ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಾಳೆಯೇ ನಡೆಯಲಿದೆ. ನಿನ್ನೆ ಅರ್ಜಿ ವಿಚಾರಣೆ ನಡೆಸಿದ್ದ 57ನೇ ಸೆಷನ್ ಕೋರ್ಟ್ ಎಸ್ಪಿಪಿ ಆಕ್ಷೇಪಣೆಗೆ ಕಾಲಾವಕಾಶ ನೀಡಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ನಟ darshan ಅಂಡ್ ಗ್ಯಾಂಗ್ಗೆ ಎಫ್ಎಸ್ಎಲ್ ರಿಪೋರ್ಟ್ ಉರುಳಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಎಫ್ಎಸ್ಎಲ್ ರಿಪೋರ್ಟ್ನ ಇಂಚಿಂಚೂ ಜಾಲಾಡಿರುವಂತಹ ಪೊಲೀಸರು ಕಾನೂನು ತಜ್ಞರ ನೆರವನ್ನ ಪಡೆದು ಆರೋಪಿಗಳ ವಿರುದ್ಧ ಏನಾದರೂ ಪ್ರಬಲ ಸಾಕ್ಷಿಗಳು ಇದ್ಯಾ ಅಂತ ವಿಶ್ಲೇಷಣೆ ನಡೆಸುತ್ತಿದ್ದಾರೆ. ಪ್ರಕರಣ ಸಂಬಂಧ ಬೆರಳಚ್ಚು, ರಕ್ತದ ಮಾದರಿ ಸೇರಿದಂತೆ ಬಹುತೇಕ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. ನ್ಯಾಯಾಲಯದ ಮುಂದೆ ವಿಚಾರಣೆಗೆ ಬರುವಂತಹ ಸಂದರ್ಭದಲ್ಲಿ ಈ ಸಾಕ್ಷಿಗಳು ಸಾಕಾಗತ್ತಾ ಇಲ್ವಾ, ಇನ್ನೂ ಹೆಚ್ಚಿನ ಅಂಶಗಳನ್ನ ಉಲ್ಲೇಖ ಮಾಡಬೇಕಾ ಅಂತ ತನಿಖಾ ತಂಡ ತಲೆಯನ್ನ ಕೆಡಿಸಿಕೊಂಡಿದೆ. ಕೇಸ್ನಿಂದ ಆರೋಪಿಗಳು ತಪ್ಪಿಸಿಕೊಳ್ಳದಂತೆ ಹೆಚ್ಚಿನ ಮುನ್ನೆಚ್ಚರಿಕೆಯನ್ನ ವಹಿಸಲಾಗಿದೆ. ದೇವಸ್ಥಾನದಲ್ಲಿ ಹುಂಡಿ ಹಣ ಕದ್ದೊಯ್ದಿದ್ದ ಕಳ್ಳ ಸಮೀಪದ ಪ್ರಾಥಮಿಕ ಶಾಲೆಯಲ್ಲಿ ಇಟ್ಟು ಹೋಗಿರುವ ಘಟನೆ ಉಡುಪಿ ಜಿಲ್ಲೆಯ ಹೆಮ್ಮಾಡಿಯಲ್ಲಿ ನಡೆದಿದೆ. ಕಳೆದ ಶನಿವಾರದಿಂದ ಶಾಲೆ ಆವರಣದ ಜಗಲಿ ಮೇಲೆ ಹಸಿರು ಚೀಲ ಬಿದ್ದಿತ್ತು. ಇದನ್ನ ಯಾರೂ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ನಿನ್ನೆ ವಿದ್ಯಾರ್ಥಿಗಳು ಚೀಲ ತೆಗೆದು ನೋಡಿದಾಗ ಹಣ ಇರೋದು ಗೊತ್ತಾಗಿದೆ. ಕೂಡಲೇ ಶಿಕ್ಷಕರು ಲಕ್ಷ್ಮೀನಾರಾಯಣ ದೇವಸ್ಥಾನ ಆಡಳಿತ ಮಂಡಳಿಗೆ ಸುದ್ದಿಯನ್ನ ಮುಟ್ಟಿಸಿದ್ದಾರೆ. ಶುಕ್ರವಾರ ತಡರಾತ್ರಿ ದೇಗುಲಕ್ಕೆ ನುಗ್ಗಿದ ಕಳ್ಳ ಹುಂಡಿ ಹಣ ಕದ್ದು ಪರಾರಿಯಾಗಿದ್ದ. ಶನಿವಾರ ಬೆಳಗ್ಗೆ ದೇವಸ್ಥಾನದ ಬಾಗಿಲು ತೆರೆಯಲು ಬಂದ ವೇಳೆ ಕಳ್ಳತನದ ಪ್ರಕರಣ ಬೆಳಕಿಗೆ ಬಂದಿತ್ತು. ಒಂದೇ ಒಂದು ಮಳೆ ಹೊಡೆದ್ರೆ ಸಾಕು, ಬೆಂಗಳೂರು ಜಲಮಯವಾಗಿ ಹೋಗುತ್ತೆ. ರಸ್ತೆಗಳು ಕೆರೆಯಂತಾಗ್ತವೆ, ಮನೆ ಅಪಾರ್ಟ್ಮೆಂಟ್ಗಳೆಲ್ಲವೂ ಕೂಡ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ. ಬೈಕ್, ಕಾರ್ ಜೊತೆಗೆ ಒಂದು ಬೋಟ್ ಖರೀದಿ ಮಾಡೋದು ಒಳ್ಳೇದು ಅನ್ಸತ್ತೆ. ಇಷ್ಟೆಲ್ಲ ಅವಾಂತರ ಆಗ್ತಿದ್ರು ಬಿಬಿಎಂಪಿ ಅಧಿಕಾರಿಗಳದ್ದು ಮಾತ್ರ ಅದೇ ರಾಗ ಅದೇ ಹಾಡು. ಈ ಮಧ್ಯೆ ಮಳೆಯಿಂದ ಎಫೆಕ್ಟ್ ಆಗುವ ಪ್ರದೇಶಗಳನ್ನು ಗುರುತು ಮಾಡಿದೆ ಬಿಬಿಎಂಪಿ. ಈ ಬಗ್ಗೆ ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ತಂಡ ಪ್ರತ್ಯೇಕ ಲಿಸ್ಟ್ ಅನ್ನು ರೆಡಿ ಮಾಡಿದೆ. ಮಳೆಗಾಲಕ್ಕೂ ಮುಂಚೆಯೇ ತಯಾರಿಯನ್ನ ನಡೆಸಿದ್ದೇವೆ. ಎಲ್ಲೆಲ್ಲಿ ನೀರು ನಿಲ್ಲುತ್ತೋ ಅಲ್ಲಲ್ಲಿ ಕ್ಲಿಯರ್ ಮಾಡಲಾಗ್ತಿದೆ. ಈ ಬಾರಿ ಮಳೆಯಿಂದ ನಗರದಲ್ಲಿ ಹೆಚ್ಚು ಪರಿಣಾಮ ಆಗಿಲ್ಲ ಅಂತ ಹೇಳಿದ್ರು.
ನಮ್ಮ ಜೊತೆಗೆ ಬಿಬಿಎಂಪಿ ಮುಖ್ಯ ಆಯುಕ್ತರಂತ ತುಷಾರ್ ಗಿರಿನಾಥ್ ಸರ್ ಇದ್ದಾರೆ. ನಗರದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಂತೂ ಇನ್ನೂ ಜಾಸ್ತಿ ಮಳೆ ಇದೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಡ್ತಾ ಇದೆ. ಏನ್ ಪ್ರಿಪರೇಷನ್ ಇದೆ ಅದ್ರ ಬಗ್ಗೆ ಮಾತಾಡೋಣ. ಸರ್, ಮಳೆ ಅಂತೂ ಕಳೆದ ವಾರ ಜೋರಾಗಿತ್ತು. ಸೊ ಈಗ ಮತ್ತೆ ಮುನ್ಸೂಚನೆ ಕೊಡ್ತಾ ಇದ್ದಾರೆ. ಏನೆಲ್ಲ ಪ್ರಿಪರೇಷನ್ ಸರ್ ಬಿಬಿಎಂಪಿ?
ಈ ಮಳೆ ಅಷ್ಟು ಜೋರಾಗಿ ಆದರೂ ಸಹ ನಮಗೆ ಜಾಸ್ತಿ ಮಳೆ ಅಂತ ಅನಿಸ್ತಾ ಇಲ್ಲ. ಯಾಕೆಂದರೆ ನಮಗೆ ಎಲ್ಲ ನಮ್ಮದು ಡ್ರೈನ್ಸ್ ಇತ್ಯಾದಿ ಕ್ಲೀನ್ ಇರುವುದರಿಂದ ಕೆಲವು ಕ್ಷೇತ್ರಕ್ಕೆ ಮಾತ್ರ ಈ ಹೆಬ್ಬಾಳ ಏರಿಯಾ ಮತ್ತು ಸ್ವಲ್ಪ ನಾಗವಾರ, ವೀರಣ್ಣಪಾಳ್ಯ ಇದ್ದರೆ ಉಳಿದು ಎಲ್ಲ ಕಡೆಗೆ ಜಾಸ್ತಿ ಏನೂ ತೊಂದರೆ ಉಂಟಾಗಿಲ್ಲ. ಅದಕ್ಕೆ ಕೂಡ ನಾವು ಏನೇನು ವ್ಯವಸ್ಥೆ ಮಾಡಬೇಕು, ಈಗ ಹೆಬ್ಬಾಳ ಮತ್ತು ವೀರಣ್ಣಪಾಳ್ಯಕ್ಕೆ ಮಾಡಿದ್ದೀವಿ. ಈ ನೆಕ್ಸ್ಟ್ 3-4 ಡೇಸ್ನಲ್ಲಿ ಎಲ್ಲ ಖಾಯಂ ವ್ಯವಸ್ಥೆ ಆಗ್ತದೆ. ಸೊ ಇಡ್ತಕ್ಕಂಥ ಎಲ್ಲಿ ಎಲ್ಲಿ ವಾಟರ್ ಕ್ಲಾಗಿಂಗ್ ಆಗ್ತಾ ಇತ್ತು, ಮೇಯಿಂದ ಇದುವರೆಗೂ 180 ಪಾಯಿಂಟ್ಸ್ ಸ್ಪಾಟ್ ಬೇರೆ ಬೇರೆ ಮಳೆಗೆ, ಬೇರೆ ಬೇರೆ ಮಳೆಗೆ ಎಲ್ಲಿ ಎಲ್ಲಿ ನೀರು ನಿಂತಿತ್ತು ಅಂಥದ್ದು ಲಿಸ್ಟ್ ತಯಾರು ಮಾಡಿಕೊಂಡು ಟ್ರಾಫಿಕ್ ಪೊಲೀಸ್ ಅವರು ಕೊಟ್ಟಿದ್ದಾರೆ. ನಮ್ಮವರು ಕೂಡ ಒಂದು ಬೇರೆ ಲಿಸ್ಟ್ ಕೊಟ್ಟಿದ್ದಾರೆ. ಅದು ಎಲ್ಲ ನೋಡ್ಲಕ್ಕೆ ಹೋದಾಗ ಈಗಾಗಲೇ ಅದರಲ್ಲಿ ನಾವು ಸುಮಾರು ಕವರ್ ಮಾಡಿಬಿಟ್ಟಿದ್ದೀವಿ. ಬೇರೆ ಬೇರೆ ಏಜೆನ್ಸಿ ತಮ್ಮ ತಮ್ಮ ಕಡೆ ಕೆಲಸ ಮಾಡ್ತಿರುವುದರಿಂದ BMRCL ಮಾಡ್ತಾ ಇದೆ, BDA ಮಾಡ್ತಾ ಇದೆ. ಆ ಕಡೆಗೆ ಅಲ್ಪ ಸ್ವಲ್ಪ ತೊಂದರೆ ಉಂಟಾಗ್ತಾ ಇದೆ because of construction. ಅದು BWSSB ಇರ್ಬೋದು ಅಥವಾ ನಮ್ಮದೇ ಕೆಲಸ ಇರ್ಬೋದು. ಅದು ಮಾಡುವಾಗ ಚರಂಡಿಗೆ ಅಥವಾ ವಾಟರ್ ಫ್ಲೋ ಸೈಡ್ ಡ್ರೈನ್ಸ್ಗಳಿಗೆ ಇತ್ಯಾದಿ ಇತ್ಯಾದಿ ತೊಂದರೆ ಉಂಟಾಗಿ ಅದರಲ್ಲಿ ಆಗ್ತಾ ಇದೆ. ಅದು ನಾವು ಕ್ಲೀನಿಂಗ್ ಆಗಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಹಳಷ್ಟು ನಂಬರ್ಸ್ ಕಡಿಮೆ ಆಗಿದೆ. ಈಗ ಲಾಸ್ಟ್ ಮಳೆಗೆ 12ನೇ ತಾರೀಕು ಮಳೆಗೆ ಬರೀ 23 ಕಡೆಗೆ ಪೊಲೀಸ್ ರಿಪೋರ್ಟ್ ಮಾಡಿದ್ದಾರೆ. ಅಷ್ಟು ಜಾಸ್ತಿ ಮಳೆ ಬಂದಾಗಲೂ ಕೂಡ 23 ಕಡೆಗೆ, ಅದು ಕೂಡ ಮನೆಗಳಿಗೆ ಬರೀ 6 ಮನೆಗಳಿಗೆ ನೀರು ನುಗ್ಗಿತ್ತು. ನಿನ್ನೆ ಮಳೆಗೆ ಬರೀ ಒಂದು ಕಡೆಗೆ ಹೆಬ್ಬಾಳ ಕಡೆಗೆ ಸ್ವಲ್ಪ ವಾಟರ್ ಲಾಗಿಂಗ್ ಆಗಿದೆ. Because ನಮ್ಮದು BDA ಕೆಲಸ ನಡೀತಾ ಇದೆ, ನಮ್ಮದು ಡ್ರೈನ್ಗೆ ಕ್ಲಾಗ್ ಆಯಿತು, ಅದು ಸರಿಯಾಗಿದೆ.
ಮಹದೇವಪುರ ವಲಯದಲ್ಲಿ ಪ್ರತಿ ವರ್ಷನೂ ಕೂಡ ಸಮಸ್ಯೆ ಇದೆ ಸರ್. ಈ ಸರಿನೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇದೆ. ಯಾಕಂದ್ರೆ ಒಳಗಡೆ ಲ್ಯಾಂಡ್, ಮನೆ ಒಳಗಡೆ ಎಲ್ಲ ನೀರು ನುಗ್ಗೋದು.
ಅಲ್ಲ, ಈಗ ನೋಡಿ, ಲಾಸ್ಟ್ 2022 ನೆರೆ ಹಾವಳಿ ಬಂದಾಗ ನಮಗೆ ಎಲ್ಲ ಗೊತ್ತಾಯಿತು ಎಲ್ಲಿ ಎಲ್ಲಿ ನೀರು ನಿಂತಿದೆ ಅಂತ. ಹೀಗಾಗಿ ನಾವು ಆ ಕಡೆಗೆಲ್ಲ ಕೆಲವು ಕಡೆಗೆ ಹೊಡೆದಿದ್ದೇವೆ, ಕೆಲವು ಕಡೆಗೆ ಕೋರ್ಟಿಂದ ಇಷ್ಟೇ ಇದ್ದರೆ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಮಾಡ್ತಾ ಇದ್ದೇವೆ. ಓನ್ಲಿ ಲಾಸ್ಟ್ ಟೈಮ್ ಇದು ಎಲ್ಲ ಕೋರ್ಟ್ ಸ್ಟೇಯಿಂದ ಮತ್ತು ಒಂದು ಕಡೆಗೆ ನಾವು ಮಾಡಿರಲಿಲ್ಲ, ಇದು ಒಂದು ಕಡೆಗೆ ಮೊನ್ನೆ 12ನೇ ತಾರೀಕಿಗೆ ತೊಂದರೆ ಉಂಟಾಯಿತು. ಅದನ್ನು ಕೂಡ ನಾವು ಈಗ ಬೇರೆ ವ್ಯವಸ್ಥೆ ಮಾಡಿಕೊಂಡು ನೀರಿಗೆ ಹರಿವಿಕೆಗಾಗಿ ವ್ಯವಸ್ಥೆ ಮಾಡಿದ್ದೀವಿ. ಸೊ ಹೆಚ್ಚು ಕಡಿಮೆ ನಾವು ಎಲ್ಲ ಎಲ್ಲಿ ಎಲ್ಲಿ ನೀರು ನಿಲ್ತಾ ಇತ್ತು ಅಲ್ಲಿ ಟೆಂಪರರಿ ಆಗಲಿ ಅಥವಾ ಪರ್ಮನೆಂಟ್ ಆಗಲಿ ವ್ಯವಸ್ಥೆ ಮಾಡಿರುವುದರಿಂದ ಈಗ ಮತ್ತು ಹೋದ ವರ್ಷನೂ ಕೂಡ ಮತ್ತು ಈ ವರ್ಷನೂ ಕೂಡ ಇಷ್ಟು ಮಳೆ ಬಂದರೂ ಸಹ ಯಾವುದು ಜಾಸ್ತಿ ಪ್ರಮಾಣಕ್ಕೆ ಮನೆ ಒಳಗಾಗಿ ನೀರು ನುಗ್ತಾ ಇಲ್ಲ. ರಸ್ತೆಗಳಲ್ಲಿ ಕಾಣ್ತಾ ಇರುತ್ತದೆ. ಅದು ಯಾಕೆಂದರೆ ನಮ್ಮ ಸೈಡ್ ಡ್ರೈನ್ಸ್ಗೆ ಇದು ಕಸ ಇತ್ಯಾದಿ ಇತ್ಯಾದಿ ನಾಗರಿಕರು ಕೂಡ ನಮಗೆ ಸಹಕಾರ ಕೊಡಬೇಕು. ಅವರು ಕಸ ಇತ್ಯಾದಿ ರೋಡ್ನಲ್ಲಿ ಹಾಕಿದರೆ ಮಳೆ ಬಂದಾಗ ಅದು ಹೋಗಿ ಹರಿದು ಅಲ್ಲೇ ಸ್ಟಾಪ್ ಆಗ್ತದೆ. ಪ್ಲಾಸ್ಟಿಕ್ ಆಗಲಿ ಅಥವಾ ಇದು ನಮ್ಮ ತೆಂಗಿನ ಸಿಪ್ಪೆಗಳು ಆಗಲಿ, ಅದರಿಂದ ನಮಗೆ ತುಂಬ ಸುಮಾರು ತೊಂದರೆ ಉಂಟಾಗ್ತಾ ಇದೆ. ಅವರು ಕರೆಕ್ಟಾಗಿ ಅದನ್ನು ಡಿಸ್ಪೋಸ್ ಮಾಡಿದರೆ ಈ ಥರ ತೊಂದರೆ ಉಂಟಾಗಲ್ಲ. ಅವರು ಕೂಡ ನಾವು ಸಹಕಾರ ಕೇಳ್ತಾ ಇದ್ದೇವೆ.
ಟೀಮ್ ಏನಾದ್ರು ಬೇರೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಇದು ಮಾಡ್ಕೊಂಡಿದ್ದೀರಾ ಸರ್? ಇದಕ್ಕಾಗಿ ವಿಶೇಷವಾದ ತಂಡ ರಚನೆ ಮಾಡಿದ್ದೀರಾ?
ಈಗ ನಮ್ಮದು ಫಾರೆಸ್ಟ್ಗೆ 28 ತಂಡಗಳು ಹೊಸದಾಗಿ ನಾವು ಇಟ್ಕೊಂಡಿದ್ದೇವೆ. ಅವರಿಗೆ 100 ದಿನಗಳಿಗಾಗಿ ನಾವು ಮಾಡಿದ್ದೇವೆ ಇಡೀ ಸೀಸನ್ನಲ್ಲಿ. ಇದುವರೆಗೂ ಅವರು 50 ಕಡೆಗೆ ಈ ಥರ ಆಗಿದೆ.
ಈ 50 ದಿವಸ ಅವರು ಕೆಲಸ ಮಾಡಿದ್ದಾರೆ, ಆ ಪ್ರಕಾರ ಪೇಮೆಂಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮದು 28 ಹೊಸ ತಂಡಗಳು ಮತ್ತು ಈಗಾಗಲೇ ಪ್ರತಿಯೊಂದು ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಕೆನೋಪಿ, ಟ್ರೀ ಕಟಿಂಗ್ ಕೆನೋಪಿಗೆ ಏನು ವ್ಯವಸ್ಥೆ ಮಾಡಿದ್ದೀವಿ. ಆ ಎಲ್ಲ ಸಂಪನ್ಮೂಲಗಳಿಂದ ಟ್ರೀ, ಟೊಂಗೆಗಳು, ಮರ ಬಿದ್ದರೆ ಆ ಮರ ವ್ಯವಸ್ಥೆ ಅಥವಾ ಗಾಳಿಯಿಂದ ಮರ ಬಿದ್ದರೆ ಅದು ಎಲ್ಲ ವ್ಯವಸ್ಥೆ ನಾವು ಮಾಡ್ತಾ ಇರ್ತೀವಿ, ತೊಂದರೆ ಇಲ್ಲ. ಅದರ ಜೊತೆಗೆ ನಮ್ಮದು ಸಿಲ್ಟ್ ಆ್ಯಂಡ್ ಟ್ರ್ಯಾಕ್ಟರ್ ಗ್ಯಾಂಗ್ ಏನಿದೆ ಅದು ನಿರಂತರಾಗಿ ಈ ಥರ ನಮ್ಮ ಡ್ರೈನ್ಗಳಲ್ಲಿ ಏನು ಸಿಲ್ಟ್ ಬರ್ತಾ ಇರುತ್ತೆ ಅಥವಾ ಈ ಥರ ಕಸ ಇತ್ಯಾದಿ ಬಂದು ನಿಲ್ತಾ ಇರುತ್ತೆ, ಅದು ನಿರಂತರವಾಗಿ ಈ ಮಳೆಗಾಲ ಸೀಸನ್ನಲ್ಲಿ ಕೆಲಸ ಮಾಡ್ತಾನೆ ಇರುತ್ತದೆ. ಪ್ರತಿಯೊಂದು ಸಬ್ ಡಿವಿಷನ್ನಲ್ಲಿ ಒಂದು ಟೀಮ್ ಇದೆ. So 83 teams are there, 69 teams are there.
So ಈ ಸರಿ ಏನು ತೊಂದರೆ ಆಗಲ್ಲ ಅಂತ ಹೇಳ್ತೀರಾ ಸರ್?
ಇದುವರೆಗೂ ಆಗಿಲ್ಲ, ಮುಂದೆನೂ ಆಗಲ್ಲ.
ಇದು ಬಿಬಿಎಂಪಿ ಮುಖ್ಯ ಆಯುಕ್ತರಂತ ತುಷಾರ್ ಗಿರ್ನಾಥ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, News18.
Haveri ಜಿಲ್ಲೆಯ ಹಲವೆಡೆ ಭಾರೀ ಮಳೆಯಾಗಿದೆ. ಹಿರೇಕೆರೂರು ತಾಲೂಕಿನ ಹಂಸಭಾವಿ ಗ್ರಾಮದಲ್ಲಿ ಸುಮಾರು 30ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಗ್ರಾಮದ ಕೆರೋಡಿ ಓಣಿ ಕೆರೆಯಂತಾಗಿದ್ದು ಮಳೆಯ ನೀರಿನಲ್ಲಿ ವಸ್ತುಗಳು ತೇಲಿ ಹೋಗಿವೆ. ನೀರನ್ನ ಹೊರಹಾಕಲು ಜನರು ಪರದಾಟವನ್ನು ನಡೆಸಿದ್ರು. ತುಮಕೂರು ಜಿಲ್ಲೆಯಲ್ಲಿ ಭಾರೀ ಮಳೆಗೆ ವಿದ್ಯುತ್ ಸಂಪರ್ಕ ಕೇಂದ್ರಕ್ಕೆ ಮಳೆಯ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಕೆರೆಯ ಎಂಯುಎಸ್ ಕೇಂದ್ರಕ್ಕೆ ನೀರು ಅಪ್ಪಳಿಸಿದೆ. ಬೆಸ್ಕಾಂ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಆಕ್ರೋಶವನ್ನು ಹೊರಹಾಕಿದ್ರು. ಚಿಕ್ಕಬಳ್ಳಾಪುರ ತಾಲೂಕಿನ ಹಲವೆಡೆ ಭರ್ಜರಿಯಾಗಿ ಮಳೆಯಾಗಿದೆ. ಧಾರಾಕಾರ ಮಳೆಯಿಂದಾಗಿ ಯಾಲಗೆರೆ ಗ್ರಾಮದಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿದೆ. ಯಾಲಗೆರೆ ಹಾಗೂ ಬೀರಗಾನಹಳ್ಳಿ ಗ್ರಾಮಗಳ ತಗ್ಗು ಪ್ರದೇಶಗಳ ಮನೆಗಳಿಗೂ ಕೂಡ ಮಳೆಯ ನೀರು ನುಗ್ಗಿ ಜನರು ಪರದಾಡುವಂತಾಯಿತು. ಇನ್ನು ಭರ್ಜರಿ ಮಳೆಗೆ ಚೆಕ್ ಡ್ಯಾಂ ತುಂಬಿ ಹರಿತಾ ಇದೆ. ಹುಬ್ಬಳ್ಳಿಯ ಸಿದ್ದಾರೂಢ ಮಠದ ಆವರಣದಲ್ಲಿ ತೆಪ್ಪೋತ್ಸವ ಸಂಭ್ರಮ ಮನೆ ಮಾಡಿತ್ತು. ಸಿದ್ದಾರೂಢರ ಪುಣ್ಯ ಸ್ಮರಣೆ ಹಿನ್ನೆಲೆ ಮಠದ ಪಕ್ಕದಲ್ಲಿರುವಂತಹ ಪುಷ್ಕರಣಿಯಲ್ಲಿ ಜಲರಥೋತ್ಸವ ನೆರವೇರಿತು. ವಿಶೇಷ ಅಲಂಕೃತ ತೆಪ್ಪದಲ್ಲಿ ಸಿದ್ದಾರೂಢರ ಮೂರ್ತಿಯನ್ನ ಇಟ್ಟು ತೆಪ್ಪೋತ್ಸವ ಮಾಡಲಾಯಿತು. ರಥೋತ್ಸವಕ್ಕೆ ಉತ್ತತ್ತಿ, ಬಾಳೆಹಣ್ಣು, ಖರ್ಜೂರ ಹಾಗೂ ಹೂವನ್ನ ಹಾಕಿ ಭಕ್ತರು ಸಮರ್ಪಣೆ ಮಾಡಿದ್ರು. ಪುಷ್ಕರಣಿ ಸುತ್ತ ಕಿಕ್ಕಿರಿದು ಸೇರಿದ ಭಕ್ತರಿಂದ ಜಲರಥೋತ್ಸವನ್ನ ಕಣ್ತುಂಬಿಕೊಳ್ಳಲಾಯಿತು.
ನೋಡ್ರಿ, ಒಂದ್ ರೌಂಡ್ ನೋಡಿ ಹೋಗ್ತಾನೆ. ನೋಡ್ರಿ.
ಮಂತ್ರಾಲಯದಲ್ಲಿ ರಾಯರ 353ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ನಿನ್ನೆ ಪೂರ್ವಾರಾಧನೆ ವಿಜೃಂಭಣೆಯಿಂದ ನೆರವೇರಿತು. ಇವತ್ತು ರಾಯರ ಮಧ್ಯಾರಾಧನೆ ನಡೆಯಲಿದೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಶುರುವಾಗಿದೆ. ಮಂತ್ರಾಲಯದ ಮಠಾಧಿಪತಿ ಸುಬುಧೇಂದ್ರ ತೀರ್ಥರು ಮೂಲ ರಾಮದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಇಂದಿನಿಂದ 3 ದಿನ ಪೋಲೆಂಡ್ ಮತ್ತು ಉಕ್ರೇನ್ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಬರೋಬ್ಬರಿ 45 ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಪೋಲೆಂಡ್ಗೆ ಭೇಟಿ ನೀಡುತ್ತಿದ್ದಾರೆ. ಹೀಗಾಗಿ ಪ್ರಧಾನಿ ಸ್ವಾಗತಕ್ಕೆ ಪೋಲೆಂಡ್ನಲ್ಲಿ ಭಾರತೀಯರು ಕಾತುರದಿಂದ ಕಾಯ್ತಿರುವಂತಹದ್ದು. ಪೋಲೆಂಡ್ನಲ್ಲಿ ಭಾರತೀಯ ಮೂಲದವರ ಚಾಯ್ವಾಲಾ ರೆಸ್ಟೋರೆಂಟ್ಗೆ ಮೋದಿ ಭೇಟಿ ನೀಡಲಿದ್ದಾರೆ. ಇನ್ನು ನಾಡಿದ್ದು ಯುದ್ಧ ಪೀಡಿತ ಉಕ್ರೇನ್ಗೆ ಪ್ರಧಾನಿ ಮೋದಿ ತೆರಳಲಿದ್ದಾರೆ. ಖಿನ್ನತೆಯಿಂದಾಗಿ ಇಂಗ್ಲೆಂಡ್ನ ಮಾಜಿ ಬ್ಯಾಟ್ಸ್ಮನ್ ಗ್ರಹಂ ಥೋರ್ತ್ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಬೆನ್ನಲ್ಲಿ Bharat ತಂಡದ ಮಾಜಿ ಕ್ರಿಕೆಟಿಗ ರಾಬಿನ್ ಉತ್ತಪ್ಪ ಕೂಡ ಖಿನ್ನತೆ ಬಗ್ಗೆ ಮಾತನಾಡಿದ್ದಾರೆ.
These are the steps that I personally used to be able to overcome clinical depression and suicide.
ಈ ಬಗ್ಗೆ ವಿಡಿಯೋವೊಂದನ್ನು ಹಂಚಿಕೊಂಡಿರುವಂತಹ Uthappa, ತಾನು ಡಿಪ್ರೆಷನ್ಗೆ ಒಳಗಾಗಿದ್ದ ದಿನಗಳನ್ನ ಮೆಲುಕು ಹಾಕಿದ್ದಾರೆ. ನಾನು ಸಹ ಖಿನ್ನತೆಗೆ ಒಳಗಾಗಿದ್ದೆ.
And I've shared with you all what has worked for me.
ಆ ಸಮಯದಲ್ಲಿ ನನ್ನ ಸುತ್ತ ಮಾತನಾಡುವ ಜನರನ್ನ ಬಿಟ್ಟು ಬಿಡಿ.
I'm certain that there are things
ನಮ್ಮೊಳಗಿನ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗ್ತಿರ್ಲಿಲ್ಲ. ನಿಮ್ಮನ್ನ ಪ್ರೀತಿಸುವವರಿಗೆ ನೀವು ಹೊರೆ ಎನಿಸಿದ್ರೆ ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಭಾರವಾಗಿ ಇಡಬೇಕಾಗತ್ತೆ.
a lot of other survivors, a lot of other thrivers, I would call them, have used to be able to overcome it and give themselves the best chance to live their best life and become the highest version of themselves.
2009ರಿಂದ 2011ರವರೆಗೂ ನಾನು ಈ ರೀತಿಯ ಸಮಸ್ಯೆಯಿಂದ ಬಳಲಿದ್ದೆ. ಬಳಿಕ ಸಮಸ್ಯೆಯನ್ನ ಅರಿತುಕೊಂಡು ಅದರಿಂದ ಹೊರಬಂದೆ ಅಂತ ಹೇಳ್ಕೊಂಡಿದ್ದಾರೆ.
And my heart once again goes out to
ಬಾಂಗ್ಲಾದೇಶದಲ್ಲಿ ರಾಜಕೀಯ ಬಿಕ್ಕಟ್ಟು ತಲೆದೋರಿದೆ. ಈ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶದಲ್ಲಿ ನಡೆಯಬೇಕಿದ್ದ ಮಹಿಳೆಯರ T20 ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯನ್ನ ಯುಎಇಗೆ ಸ್ಥಳಾಂತರಿಸಲಾಗಿದೆ. ನಿನ್ನೆಯಷ್ಟೇ ಐಸಿಸಿ ಈ ನಿರ್ಧಾರವನ್ನು ಕೈಗೊಂಡಿದ್ದು, ಬಾಂಗ್ಲಾದಲ್ಲಿ ನಡೆಯಬೇಕಿದ್ದ ಪಂದ್ಯಗಳ ದುಬೈ ಮತ್ತು ಶಾರ್ಜಾದಲ್ಲಿ ನಡೆಯಲಿದೆ. ಬಾಂಗ್ಲಾದಲ್ಲಿ ಟೂರ್ನಿ ನಡೆಸದಿರೋದು ನಾಚಿಕೆಗೇಡು. ಯುಎಇನಲ್ಲಿ ಟೂರ್ನಿ ನಡೆಯದ್ರು ಬಾಂಗ್ಲಾವೇ ಆತಿಥ್ಯ ವಹಿಸಲಿದೆ. ಟೂರ್ನಿಯಿಂದ ಬಂದ ಆದಾಯ ಬಿಸಿಬಿಗೆ ಸೇರಲಿದೆ ಅಂತ ಐಸಿಸಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜೆಫ್ ಅಲರ್ಡೈಸ್ ಹೇಳಿದ್ದಾರೆ.
ಬಾಹುಬಲಿ ಪ್ರವಾಸ್ ಬಗ್ಗೆ ಬಾಲಿವುಡ್ನ ಅರ್ಷ್ ವಾರ್ಸಿ ನಾಲಿಗೆ ಹರಿಬಿಟ್ಟಿದ್ರು. ಪ್ರಭಾಸ್ನ ಜೋಕರ್ ಅಂತ ಹೇಳಿದ್ರು. ಈ ಬಗ್ಗೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮಹೇಶ್ ಬಾಬು ಸಹೋದರ ಸುಧೀರ್ ಬಾಬು ಎಕ್ಸ್ ಮೂಲಕ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದು, ರಚನಾತ್ಮಕ ಟೀಕೆಗಳು ಸ್ವಾಗತಾರ್ಹ, ಆದ್ರೆ ಅವಹೇಳನಕಾರಿ ಕಮೆಂಟ್ ಮಾಡಬಾರ್ದು. ಅರ್ಷದ್ ವಾರ್ಸಿ ಅವರಿಗೆ ವ್ಯಕ್ತಿಪರತೆ ಕೊರತೆ ಇದೆ ಅಂತ ಬರೆದುಕೊಂಡಿದ್ದಾರೆ. ಸತತ ಸೋಲಿನ ಸಂಕಷ್ಟದಲ್ಲಿರುವಂತಹ ಸಲ್ಮಾನ್ ಈಗ ಸಿಕಂದರ್ ಎಂಬ ಸಿನಿಮಾವನ್ನ ಮಾಡ್ತಿದ್ದಾರೆ. ಮುರುಗದಾಸ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಸದ್ಯಕ್ಕೆ ಈ ಸಿನಿಮಾದ ಹೊಸ ಅಪ್ಡೇಟ್ ಸಿಕ್ಕಿದ್ದು, ಸಿಕಂದರ್ನಲ್ಲಿ ಸಲ್ಲು ಭಾಯ್ ಡಬಲ್ ರೋಲ್ ಅನ್ನ ಮಾಡ್ತಿದ್ದಾರಂತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.